ಅಂತ.
ಸಂಜೆ ಮಕ್ಕಳಿಗೆ ಚಿಕ್ಕ ಚಿಕ್ಕ ಪ್ಯಾಂಟು. ರಂಗ ಅರಿಯಲಾಗದು ಆ ಕುಲವೆಂದರಿಯಲಾಗದು ದೇವಲೋಕದ ಪಾರಿಜಾತ ಹೂವಸತಿಗೆ ತಂದನಂತೆ.
ವಿಜಯದಶಮಿ ಅಂತಂದ್ರೆ ಅದು ಗೊಂಬೆ ಕೂಡ್ಸೋದು ಇನ್ನೊಂದು ಭಾಗ ಸರ್. ಅದು ಅದು ಎಲ್ಲರಿಗೂ ವಿಶೇಷವಾದ ಹಬ್ಬ, ಯಾಕಂದ್ರೆ ಅದು ನಮ್ಮ ನಾಡ ಹಬ್ಬ. ಹೀಗಾಗಿ ಪ್ರತಿ ಮನೆಯಲ್ಲೂ ಗೊಂಬೆ ಗೊಂಬೆ ಕೂಡ್ಸೋ ಪದ್ಧತಿಗಳು ಕೆಲವ್ರ ಮನೆಗೆ ಇರುತ್ತೆ. ನಮ್ಮ ಮನೆ, ನಮ್ಮ ತಾಯಿ ಮನೆಯಲ್ಲೂ ಮುನ್ನೂರು ವರ್ಷದಿಂದ ಗೊಂಬೆ ಕೂಡಿಸ್ತಾ ಇದ್ರು ಅಜ್ಜಿ ಮನೆ ಕಾಲದಿಂದನು. ಹೀಗಾಗಿ ನಾವು ಅದನ್ನೇ ನಡ್ಸ್ಕೊತಾ ಬಂದಿದ್ದೀನಿ ಸರ್. ಪ್ರತಿ ವಿಜಯದಶಮಿಲಿ ನಾವು ಹತ್ತು ದಿವಸನೂ ಗೊಂಬೆ ಕೂಡ್ಸಿ ಪೂಜೆ ಮಾಡಿ, ಪ್ರತಿ ಕಳಸ ಇಟ್ಟು, ಘಟ್ಟ ಹಾಕಿ, ದೀಪ ಹಾಕಿ ಎಲ್ಲ ಪೂಜೆ ಮಾಡ್ತೀವಿ. ಪ್ರತಿಯೊಂದು ರಾಮಾಯಣ ಮಹಾಭಾರತದಂತಹ ಕೆಲವೊಂದು ವ್ಯಕ್ತಿ ಚಿತ್ರಣಗಳನ್ನು ಗೊಂಬೆಗಳ ಮೂಲಕ ಎಲ್ಲರಿಗೂ ಪ್ರದರ್ಶನ ಮಾಡ್ತಾ ಇದ್ದೀನಿ. ಎಲ್ಲರೂ ಖುಷಿಯಾಗಿ ನೋಡ್ತಾ ಇದ್ದಾರೆ. ಈ ಸರಿ ರಾವಣ ದರ್ಬಾರ್ ಅನ್ನೋದೊಂದು ಹೊಸಾದ್ ತಂದಿದ್ದೀನಿ, ನವದುರ್ಗೆಯರು ಒಂದು ಹೊಸಾದ್ ತಂದಿದ್ದೀನಿ, ಅಷ್ಟಲಕ್ಷ್ಮಿಯರು ಮತ್ತೆ ಸಂಜೀವಿನಿ ಪರ್ವತ ಈ ತರದ ಗೊಂಬೆಗಳನ್ನೆಲ್ಲ ತಂದಿದ್ದೀನಿ. ಮಕ್ಕಳಿಗೋಸ್ಕರಗೋಸ್ಕರ ಜಾಣಕಾಗೆ, ಆಮೆ ಮತ್ತು ಮೊಲ, ಪುಣ್ಯಕೋಟಿ, ಗೋಶಾಲ ಈ ತರದ್ದು ಒಂದಷ್ಟು ಚಿತ್ರಣಗಳನ್ನ ಇಟ್ಟಿದ್ದೀನಿ. ಆಮೇಲೆ ಮತ್ತೆ ಈಗ ಜಂಬೂ ಸವಾರಿ, ಜಂಬೂ ಸವಾರಿ ವಿಶೇಷವಾಗಿ ಜೋಡಿಸಿದೀನಿ ಸರ್. ಮೈಸೂರಲ್ಲಿ ಯಾವ ತರ ಇರುತ್ತೋ ಜಂಬೂ ಸವಾರಿ ಹೆಚ್ಚು ಕಡಿಮೆ ಅದೇ ತರನೇ ಹೋಗೋ ತರ ವಾಟರ್ ಫಾಲ್ಸು, ಮತ್ತೆ ಇನ್ನು ಸಂಗೀತಗಾರರು, ಹಾವಾಡಿಗ, ಮತ್ತೆ ಹಿಂದೂ ವಿವಾಹ ಪದ್ಧತಿ ಯಾವ ತರ ಇರುತ್ತೆ, ಮತ್ತೆ ಹಿಂದಿನ ಕಾಲದಲ್ಲಿ ಹೇಗೆ ಇದ್ರು ಅನಾಗರಿಕತೆ ಇದ್ದಾಗ ಜನಗಳು, ಈಗ ನಾಗರಿಕತೆ ಯಾವ ತರ ಬೆಳೆದು ಬಂತು, ಮತ್ತೆ ಕುಲ ಕಸುಬುದಾರರು, ಆ ರಾಮಾಯಣದ ಚಿತ್ರಗಳು, ಕೃಷ್ಣನ ಬಾಲಲೀಲೆಗಳು, ಮತ್ತೆ ಕೃಷ್ಣ ಬೆಣ್ಣೆ ಕದಿಯೋದು, ಈ ತರ ಅನಂತ ಪದ್ಮನಾಭ ಒಂದಿಟ್ಟಿದ್ದೀನಿ ತಿರುವನಂತಪುರದ್ದು. ಈ ತರದ ಗೊಂಬೆಗಳನ್ನೆಲ್ಲ ನಾನು ಎಲ್ಲ ತುಂಬಾ ಕಡೆ ಹುಡುಕಿ ಬೇರೆ ಬೇರೆ ಕಡೆಯಿಂದ ಒಂದು ಏನಿಲ್ಲ ಅಂದ್ರೆ ಒಂದು ಮುನ್ನೂ ಮೂರ್ ಸಾವಿರ ಗೊಂಬೆ ಇದೆ ಸರ್ ನಮ್ಮಲ್ಲಿ. ಅದನ್ನೆಲ್ಲ ನಾನು ಜೋಡಿಸಿ ಎಲ್ರಿಗೂ ತೋರಿಸ್ತಾ ಇದ್ದೀನಿ. ಸುಮಾರಾಗಿ ಹತ್ತು ದಿವಸ ನಮ್ಮನೆ ಹಬ್ಬನೇ ಆಗಿರುತ್ತೆ. ತುಂಬಾ ಚೆನ್ನಾಗಿ ಬಂದು ನೋಡ್ಕೊಂಡು ಹೋಗ್ತಾರೆ. ಮದುವೆ ಮನೆ ಅಷ್ಟೇ ರಶ್ ಇರುತ್ತೆ ಅನ್ಕೊಳ್ಳಿ, ಹೆಚ್ಚು ಕಡಿಮೆ ತುಂಬಾ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ಎಲ್ಲರದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಉತ್ತರ ಕರ್ನಾಟಕ ಕಡೆ ಈ ಕಡೆ ಈ ಹಬ್ಬಗಳೇ ಇಲ್ಲ ಸರ್, ಆದ್ರೆ ನಮ್ ಕಡೆ ಎಲ್ಲ ತುಂಬಾ ಇದೆ. ನಾವ್ ಅದಕ್ಕೆ ಈ ವರ್ಷ ಕೂರ್ಸಿದ್ದು ನನ್ಗೆ ಒಳ್ಳೆ ಖುಷಿ ತಂದಿದೆ. ಎಲ್ರು ಬರ್ತಾರೆ, ನೋಡ್ ಹೋಗ್ತಾರೆ, ನಂಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಂಗೆ ಅದು ತುಂಬಾ ಆತ್ಮ ಸಂತೋಷ ಕೊಟ್ಟಿದೆ. ನಂಗೆ ಯಾವತ್ತೂ ಈ ತರ ದೇವ್ರು ನಡ್ಸ್ಕೊಡ್ಲಿ ಅಂತ ಕೇಳ್ಕೊತೀನಿ.
ನಾನು ನಂದಿದು ಎರಡನೇ ವರ್ಷ ಗೊಂಬೆ ಕೂರ್ಸೋದು. ಮೊದಲನೇ ವರ್ಷ ನನಗೆ ತುಂಬಾ ಸರ್ಪ್ರೈಸ್ ಆಗಿತ್ತು, ಇಷ್ಟೊಂದು ಗೊಂಬೆಗಳಿದಾವ ಇಲ್ಲಿ ಅಂತ. ಇವಾಗೆಲ್ಲ ಅಭ್ಯಾಸ ಆಗೋಗಿದೆ. ನಾನು ಒಂದಷ್ಟು ಅವ್ರಿಗೂ ಹೆಲ್ಪ್ ಮಾಡ್ತೀನಿ ಕೂರ್ಸೋದಕ್ಕೆ, ಅದು ಇದು ಅಂತ. ಈ ಸತಿ ನಮ್ದು ಹೊಸ ಗೊಂಬೆ ಅಂದ್ರೆ ರಾವಣ ದರ್ಬಾರ್ ಮತ್ತೆ ನವದುರ್ಗೆಯರು ಆ ಹೊಸದು. ನಮ್ಗೆ ಅದೇ ಒಂಥರ ಮೇನ್ ಅಟ್ರಾಕ್ಷನ್ ಆಗಿದೆ. ಅದು ಅಲ್ಲಿ ಲೈಟಿಂಗ್ ಹಾಕಿರೋದು ಹಂಗೆ, ಕೆಳಗಡೆ ರಾವಣ ಬಂದ್ ಮೇಲೆ ಹನುಮಂತ ಬಂದಂಗಿದೆ. ತುಂಬಾ ಚೆನ್ನಾಗ್ ಅನ್ಸುತ್ತೆ. ದಸರಾ ಬಂತು ಅಂದ್ರೆ ಒಂದ್ ತಿಂಗಳು ನಮ್ಗೆ ಅದೇ ಇರುತ್ತೆ. ದಸರಾದೇ ನಮ್ಗೆ ಸ ಅದೇ ಸಂತೋಷ.
ಮಾಡೋದಕ್ಕೆ, ನಮ್ಗೆ ಕೂ- ಕೂರ್ಸೋದಕ್ಕೆ ಎಲ್ಲ. ಇನ್ನೇನ್ ದಸ ಗಣಪತಿ ಆಯ್ತು ಅಂದಾಗಿನ ದಸರಾ ಹಬ್ಬ ಶುರು ಆಗೋಗುತ್ತೆ ನಮ್ದು. ತುಂಬಾ ಸಂತೋಷ ಆಗುತ್ತೆ ಸರ್ ಕೂರ್ಸೋದು. ಅವರು ತುಂಬಾ ಚೆನ್ನಾಗಿದೆ ಅಂತಾರೆ ಸರ್. ಇದೆಲ್ಲ ಫಸ್ಟ್ ಟೈಮ್ ಅಲ್ಲ ಅವರು ನೋಡ್ತಿರೋದು, ಅದು ಇಷ್ಟೊಂದು ಗೊಂಬೆ ನೋಡ್ತಿರೋದು ಅವ್ರು ಫಸ್ಟ್ ಟೈಮ್. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಇದೆಲ್ಲ ಜೋಡ್ಸೋದು, ಎತ್ತಿಡೋದು, ಪ್ರಿಸರ್ವ್ ಮಾಡ್ಕೊಂಡ್ ಬರೋದೂನು ತುಂಬಾ ಕಷ್ಟ ಅಲ್ವಾ? ನಮ್ಮ ಅತ್ತೆ ಅವ್ರು ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಅದು. ನಾನು ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ತೀನಿ. ಅದು ಇಪ್ಪತ್ತೆಂಟು ವರ್ಷದಿಂದ ಅವರು ಕೂರ್ಸ್ಕೊಂಡ್ ಬಂದಿದ್ದಾರೆ. ಸೊ ಅವರಿಗೆ ನಾನು ನಮ್ಮ ಅತ್ತೆಯವ್ರಿಗೆ ಇದೆಲ್ಲ ಕ್ರೆಡಿಟ್ ಕೊಡೋದು.